ಗಣೇಶ ಮೆರವಣಿಗೆ ವೇಳೆ ಕಲ್ಲು ತೂರಾಟದಿಂದ ಪ್ರಕ್ಷುಬ್ಧಗೊಂಡಿದ್ದ davanagere ನಗರ ಶಾಂತವಾಗಿದೆ. ಕಲ್ಲು ತೂರಾಟದಲ್ಲಿ ಇಬ್ಬರು ಪೊಲೀಸರಿಗೆ ಗಾಯಗಳಾಗಿದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ davanagere ನಗರದಾದ್ಯಂತ ಪೊಲೀಸ್ ಬಿಗಿ ಬಂದೋಬಸ್ತ್ ಕೈಗೊಳ್ಳಲಾಗಿದೆ. ಈ ಕುರಿತು ವರದಿ ಇಲ್ಲಿದೆ. davanagere ನಗರದ ಅರಳಿಮರ ಸರ್ಕಲ್ ಕೆಆರ್ ರೋಡ್ನಲ್ಲಿ ಎರಡು ಕೋಮಿನ ನಡುವೆ ಕಲ್ಲು ತೂರಾಟ. ಕಲ್ಲು ತೂರಾಟದಿಂದ ಮನೆಗಳ ಕಿಟಕಿ ಗಾಜು, ಕಾರ್, ಬೈಕ್ ಜಖಂ. ಘಟನೆ ಸಂಬಂಧ 5 ಪ್ರಕರಣ ದಾಖಲು, 30 ಜನರ ಬಂಧನ. ಹೀಗೆ ಏಕಾಏಕಿ ಗಣಪತಿ ಮೆರವಣಿಗೆ ವೇಳೆ ಕಲ್ಲು ತೂರಾಟ ನಡೆಸುತ್ತಿರುವ ದೃಶ್ಯ, ಎರಡು ಕೋಮಿನವರನ್ನ ಚದುರಿಸುತ್ತಿರುವ ಪೊಲೀಸರು, ನಗರದ ಸೂಕ್ಷ್ಮ ಪ್ರದೇಶಗಳಲ್ಲಿ ಬೀಡು ಬಿಟ್ಟಿರುವ ಪೊಲೀಸರು, ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು davanagere ನಗರದ ಅರಳಿಮರ ವೃತ್ತ, ಮಟ್ಟಿಕಲ್ಲು ಹಾಗೂ ಆನೆಕೊಂಡ ಏರಿಯಾಗಳಲ್ಲಿ. ಹೌದು, ಗುರುವಾರ ಸಂಜೆ davanagere ಪ್ರಕ್ಷುಬ್ಧಗೊಂಡಿತ್ತು. ಇದಕ್ಕೆ ಕಾರಣ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದ ಪೋಸ್ಟ್. ಮಂಡ್ಯದ ನಾಗಮಂಗಲ ಹಾಗೂ ಪ್ಯಾಲೆಸ್ಟೈನ್ ಧ್ವಜ ಹಿಡಿದಿದ್ದನ್ನು ಖಂಡಿಸಿ ಕಳೆದ 2 ದಿನಗಳ ಹಿಂದೆ ಹಿಂದೂ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದು, ಆ ಸಂದರ್ಭದಲ್ಲಿ ಹಿಂದೂ ಜಾಗರಣಾ ವೇದಿಕೆ ಮುಖಂಡ ಸತೀಶ್ ಪೂಜಾರಿ ಅನ್ಯ ಕೋಮಿನ ವಿರುದ್ಧ ವಿವಾದಾತ್ಮಕ ಹೇಳಿಕೆ ನೀಡಿದ್ದರು. ಈ ಬಗ್ಗೆ ಮುಸ್ಲಿಂ ಸಮಾಜದ ಮುಖಂಡರು ಪೊಲೀಸ್ ಠಾಣೆಗೆ ದೂರು ನೀಡಿದರಲ್ಲದೆ ತಾಕತ್ತಿದ್ದರೆ ಬೇತೂರು ರಸ್ತೆಗೆ ಬರುವಂತೆ ಸವಾಲು ಹಾಕಿದ್ದರು. ಈ ಎರಡು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ನಿನ್ನೆ ಮುದ್ದಬೋವಿ ಹಾಗೂ ವೆಂಕಬೋವಿ ಗಣೇಶ ವಿಸರ್ಜನಾ ಮೆರವಣಿಗೆಗೆ ಸತೀಶ್ ಪೂಜಾರಿ ಬಂದಾಗ ಅರಳಿಮರದ ಸರ್ಕಲ್ ಬಳಿ ಎರಡು ಕೋಮಿನವರು ಜಮಾವಣೆಗೊಂಡಿದ್ದು, ಪರಿಸ್ಥಿತಿ ವಿಕೋಪಕ್ಕೆ ಹೋಗಿ ಎರಡು ಕೋಮಿನ ನಡುವೆ ಪರಸ್ಪರ ಕಲ್ಲು ತೂರಾಟ ನಡೆದಿದೆ. ಬಳಿಕ ರಾತ್ರಿ ಮಟ್ಟಿಕಲ್ಲು ಆನೆಕೊಂಡ ಏರಿಯಾಗಳಿಗೆ ನುಗ್ಗಿದ ಅನ್ಯ ಕೋಮಿನ ನೂರಾರು ಜನರು ಮನೆಗಳ ಮೇಲೆ ಕಲ್ಲು ತೂರಾಟ ನಡೆಸಿ ಕಿಟಕಿ ಗಾಜು, ಕಾರ್, ಬೈಕ್ಗಳನ್ನು ಜಖಂಗೊಳಿಸಿದ್ದಾರೆ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಧಾವಿಸಿದ ಪೊಲೀಸರು ಕಲ್ಲು ತೂರಾಟ ನಡೆಸಿದ ಪುಂಡರ ಹೆಡೆಮುರಿ ಕಟ್ಟಿದ್ದಾರೆ. ಕಲ್ಲು ತೂರಾಟ ಪ್ರಕರಣದಲ್ಲಿ ಭಾಗಿಯಾಗಿರುವ ಕಿಡಿಗೇಡಿಗಳನ್ನ ಸಿಸಿಟಿವಿ ವಿಡಿಯೋಗಳ ಮೂಲಕ ಪತ್ತೆ ಹಚ್ಚುತ್ತಿದ್ದು, ಇದುವರೆಗೂ 5 ಪ್ರಕರಣ ದಾಖಲಾಗಿರುವ 30 ಜನರನ್ನ ಬಂಧಿಸಲಾಗಿದ್ದು, ಸದ್ಯಕ್ಕೆ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ.
ರೈಟ್, ನಿನ್ನೆ ದಿವಸ ಸಾಯಂಕಾಲ ಇಲ್ಲಿ ಗಣೇಶ ಮೆರವಣಿಗೆ ಹೋಗ್ಬೇಕಾದ್ರೆ ಅರಳಿಕಟ್ಟೆ ಹತ್ರ ಪ್ರೊವೊಕೇಟಿವ್ ಸ್ಪೀಚ್ ಹಿಂದಿನ ದಿನದಲ್ಲಿ ಆಗಿದ್ದ ಪ್ರಯುಕ್ತ ಇಲ್ಲಿ ಸ್ವಲ್ಪ ಕಲ್ಲು ತೂರಾಟ ಆಗಿದೆ. ಕಲ್ಲು ತೂರಾಟ ಅಲ್ಲಿ ಒಬ್ಬ ಇನ್ಸ್ಪೆಕ್ಟ್ರು ಮತ್ತು ಒಬ್ಬ ಸ್ಟಾಫ್ಗೆ ಇಂಜೂರ್ ಆಗಿದೆ. ಆಮೇಲೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ಲಾಠಿ ಪ್ರಹಾರ ಮಾಡಿ ಎಲ್ಲರೂ ಚದುರಿಸಿರ್ತಾರೆ. ಈ ಪ್ರಕರಣ 4 FIRಗಳು ದಾಖಲಾಗಿದೆ. ಅದರಲ್ಲಿ 30 ಜನನ ಈಗಾಗಲೇ ಅರೆಸ್ಟ್ ಮಾಡಿ ಅದನ್ನು ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಈ 4 ಪ್ರಕರಣದ ತನಿಖೆಗಳನ್ನು ನಾವಿನ್ನೂ ತೀವ್ರಗತಿಯಲ್ಲಿ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಈಗ davanagere ನಗರದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ. ಮತ್ತು ಇದೇ ರೀತಿ ಬಂದೋಬಸ್ತನ್ನು ಇನ್ನೊಂದು ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಿ ನಂತರ ಈ 4 ಜನ FIRಲ್ಲಿ ಯಾರ್ಯಾರಿದ್ದಾರೆ ಆರೋಪಿಗಳು ಅವರೆಲ್ಲ ಪತ್ತೆ ಮಾಡೋ ಕೆಲಸ CCTV, mobile ಫುಟೇಜ್ಗಳು ಕೆಲವೆಲ್ಲ ಸಿಕ್ಕಿದ್ದಾವೆ. ಅದು ಪತ್ತೆ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಪ್ರಕ್ರಿಯೆ ಕಂಪ್ಲೀಟ್ ಮಾಡ್ತೀವಿ.
ಸ್ನೇಹಿತರೆ, ನಿನ್ನೆ ಆಗಿದ್ದ ಘಟನೆ ಬಗ್ಗೆ ತಮ್ಮೆಲ್ಲರಿಗೂ ಗೊತ್ತು. ನಿನ್ನೆ ಸಾಯಂಕಾಲ 6:45 ಅಪ್ರಾಕ್ಸಿಮೇಟ್ಲಿ ಆ ಟೈಮಲ್ಲಿ ಅರಳುಮರ ಸರ್ಕಲಲ್ಲಿ ಕಿಡಿಗೇಡಿಗಳು ಬಂದು ಈ ಮುದ್ದಬೋವಿ ಕಾಲನಿಯಿಂದ ಬರ್ತಾ ಇದ್ದ ಗಣೇಶ ಮೂರ್ತಿ ವಿಸರ್ಜನೆಗೆ ಹೋಗುವ ಸಮಯದಲ್ಲಿ ಕಲ್ಲು ತೂರಾಟ ಆಯಿತು. ಅದಾದ ನಂತರ ಅಲ್ಲೇ ನಿಯರ್ ಬೈ ನಮ್ಮ SP ಅವರು ರೌಂಡ್ಸ್ ಮೇಲೆ ಇದ್ದಾಗ ಇಮಿಡಿಯೇಟ್ಲಿ ಬಂದುಬಿಟ್ಟು ಅದು ಕಂಟ್ರೋಲಲ್ಲಿ ತೊಗೊಂಡ್ರು. ಆ ಸ್ಟೋನ್ ಪೆಲ್ಟಿಂಗ್ ದೂರದಿಂದ ಮಾಡಿದ್ದಾರೆ. ದೂರದಿಂದ ಮಾಡಿದಾಗ ಒಂದೆರಡು ಸ್ಟೋನು ನಮ್ಮ ಸ್ಟಾಫ್ಗೆ ಸಣ್ಣ ಪುಟ್ಟ ಏಟ್ ಆಯಿತು. ಅದಾದ ನಂತರ ಸಾರ್ವಜನಿಕ ಯಾವುದು ಆಗಿದ್ದು ಈವರೆಗೂ ಯಾವುದೂ ಒಂದು ಕಂಪ್ಲೇಂಟ್ ಬಂದಿಲ್ಲ. ಅದಾದ ನಂತರ ಕಂಟ್ರೋಲ್ ತೊಗೊಂಡು ಇಮಿಡಿಯೇಟ್ಲಿ ಅಲ್ಲಿಂದ ಮತ್ತೆ ಗಣೇಶ ಮೂರ್ತಿನೂ ವಿಸರ್ಜನೆಗೆ ಹಾಗೆ ಪ್ರೊಸೆಷನ್ ಕಂಟಿನ್ಯೂ ಮಾಡಿಕೊಂಡು ಒಂದು 100-120 ಜನ ಹೋಗ್ಬಿಟ್ಟು ವಿಸರ್ಜನೆ ಮಾಡಿದ್ದಾರೆ. ಆನಂತರ ಸಿಚುವೇಶನ್ ಎಲ್ಲ ಕಂಟ್ರೋಲ್ ಆಗಿದೆ. ಮತ್ತು ಅದೇ ರೂಟಲ್ಲಿ ಮತ್ತೆ ಇನ್ನೊಂದು ಅರ್ಧ ಗಂಟೆ ಅಂದರೆ ಇನ್ನೊಂದು ಗಣೇಶ ಮೂರ್ತಿನೂ ವಿಸರ್ಜನೆಗೆ ಹೋಗಿತ್ತು. ಅಂಥ ಸ್ಥಿತಿ ನಿರ್ಮಾಣವಾಗಿತ್ತಲ್ಲಿ. ಸೊ ಅದಕ್ಕೆ ಸ್ವಲ್ಪ ಹಿನ್ನೆಲೆಯಲ್ಲಿ ಸ್ವಲ್ಪ ಒಂದು ಈ ಪ್ರೊವೊಕೇಟಿವ್ ಸ್ಪೀಚ್ ಮಾಡಿದರಲ್ಲಿ ಅದು ಇಬ್ಬರು ಮಾಡಿದ್ದಾರೆ ಎರಡು ಕೋಮಿಂದ. ಸೊ ಆ ಇಬ್ಬರ ಮೇಲೆ ನಾವು ಪ್ರಕರಣ ದಾಖಲು ಮಾಡಿದ್ವಿ, ಅವ್ರ ಮೇಲೆ ಕ್ರಮವನ್ನು ತಗೊಳ್ತಾ ಇದ್ದೇವೆ. ಇದಾದ ನಿನ್ನೆ ಆಗಿದ ನಂತರ ನಮ್ಮ ನೈಟು ನಾನು ಇಲ್ಲಿ ಬಂದಿದ್ದೆ. ನಾನು ನೈಟಿಂದ ಇಲ್ಲೇ ಕ್ಯಾಂಪ್ ಮಾಡಿದ್ವಿ. ನಮ್ಮ SP ಅವರು ಎಲ್ಲ ಸ್ಟಾಫ್ ಹಾಕ್ಕೊಂಡು night situation completely under control ಇದೆ, ಎಲ್ಲ ಮಾಡಿದ್ದೇವೆ.
ನಿನ್ನೆ ನಡೆದ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ 5 ಪ್ರಕರಣಗಳನ್ನು ದಾಖಲು ಮಾಡಿದ್ದೇವೆ. 3 ಸೋಮೋಟಿವ್ ಸ್ವ ಪ್ರಕರಣಗಳು ದಾಖಲಾಗಿದೆ, 2 ಬೇರೆ ಪ್ರಕರಣಗಳು ದಾಖಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 30 ಜನರನ್ನು ಕೂಡ ಅರೆಸ್ಟ್ ಮಾಡಿದ್ದೇವೆ. ತನಿಖೆ ಮುಂದುವರೆದಿದೆ. ಈಗ ಸದ್ಯದಲ್ಲಿ ನಗರದಲ್ಲಿ ಸಂಪೂರ್ಣವಾಗಿ ಶಾಂತಿ ನೆಲೆಸಿದೆ. ಸೊ ನಾವು ಎರಡೂ ಕೋಮಿನವ್ರಿಗೂ ಕೂಡ ಈ ಒಂದು ಶಾಂತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವ್ರ ಜೊತೆಗೆ ಮಾತುಕತೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಒಟ್ಟಾಗಿ ಹೇಳಬೇಕಂದ್ರೆ Davanagere ಯಲ್ಲಿ ಶಾಂತಿ.
ಪರಸ್ಪರ ಕಲ್ಲು ತೂರಾಟ ನಡೆದಿದ್ದು, ಘಟನೆಯಲ್ಲಿ ಇಬ್ಬರು ಪೊಲೀಸರಿಗೆ ಗಾಯಗಳಾಗಿವೆ. ತಡರಾತ್ರಿ ಏಕಾಏಕಿ ಕಲ್ಲು ತೂರಾಟ ನಡೆದಿದ್ದು, ಅರಳಿಮರ ವೃತ್ತ, ಮಟ್ಟಿಕಲ್ಲು, ಆನೆಕೊಂಡ ಬೇತೂರು ರಸ್ತೆಗಳಲ್ಲಿ ಕಲ್ಲು ತೂರಾಟ ಮಾಡಲಾಗಿದೆ. ಘಟನೆ ನಡೆಯುತ್ತಿದ್ದಂತೆ ಹಳೆ Davanagere ಯಲ್ಲಿ ರಾತ್ರಿಯಿಂದ ಭಯದ ವಾತಾವರಣ ನಿರ್ಮಾಣವಾಗಿದೆ. ಪೊಲೀಸರು ಪರಿಸ್ಥಿತಿ ತಿಳಿಗೊಳಿಸಲು ಹರಸಾಹಸ ಪಟ್ಟರಲ್ಲದೆ ಐಜಿಪಿ, ಎಸ್ಪಿ ಸ್ಥಳದಲ್ಲೇ ಮುಖ ಮೂಡಿ ಪರಿಸ್ಥಿತಿ ತಿಳಿಗೊಳಿಸಿದರಲ್ಲದೆ ಮುನ್ನೆಚ್ಚರಿಕಾ ಕ್ರಮವಾಗಿ ನೆರೆ ಜಿಲ್ಲೆಯಿಂದ ಹೆಚ್ಚುವರಿ ಪೊಲೀಸರ ನಿಯೋಜನೆ ಮಾಡಲಾಗಿದೆ. ರಾತ್ರಿ ನಡೆದ ಕಲ್ಲು ತೂರಾಟದ ವಿರುದ್ಧ ಆಕ್ರೋಶಗೊಂಡಿದ್ದು, ಭಯಗೊಂಡಿರುವ ಜನರು ನಮಗೆ ರಕ್ಷಣೆ ಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಆನೆಕೊಂಡನ ಗ್ರಾಮದಲ್ಲಿ ಏಕಾಏಕಿ 1 ಕಿಲೋಮೀಟರ್ ದೂರದಿಂದ ನಡೆತಕ್ಕಂಥ ಘಟನೆಗೂ ನಮಗೂ ಸಂಬಂಧ ಇಲ್ಲದಿರ್ತಕ್ಕಂಥ ವ್ಯವಹಾರ ಇದು. ಇಲ್ಲಿ ನಮ್ಮ ಗ್ರಾಮದಲ್ಲಿ ಬಂದು ಇಲ್ಲಿ ಗಡಿ ಇರ್ತಕ್ಕಂಥ ಬಸ್ಸೆಲ್ಲ, ಈ ಕಾರುಗಳಿಗೆ, ಸ್ಕೂಟ್ರುಗಳಿಗೆ, ಬೈಕ್ಗಳಿಗೆಲ್ಲ ಹೊಡೆದು, ಗ್ಲಾಸ್ ಎಲ್ಲ ಹೊಡೆದು, ದಬ್ಬಿ ದೂಡಾಡಿ, ಕಲ್ಲೆಲ್ಲ ತೂರಾಡಿ, ದೊಣ್ಣೆ ತಂದೆಲ್ಲ ಹೊಡೆದು, ಇಲ್ಲೆಲ್ಲ ಒಂಥರ ಗಲಾಟೆಗಳು, ಗಲಭೆಗಳಿಗೆ ಅವಕಾಶ ಮಾಡಿದ್ದಾರೆ. ಅದನ್ನು ಯಾರು ಕ್ರಮ ತಗೊಂಡು ಸರಿಯಾದ ಶಿಸ್ತಿನಿಂದ ಅವ್ರಿಗೆ ಯಾರು ಫುಟೇಜ್ಗಳು ಬಂಧಿಸ್ಬೇಕು. ಬಂಧಿಸಿ ಅವ್ರು ಯಾರು ನಮ್ಮ ಸುಮ್ಮನೆ ಗಲಭೆ ಮಾಡಿದ್ದು ಯಾಕೆ? ನಮಗೆ ಅವ್ರಿಗೆ ಏನು ಕಾರಣ? ಗಲಾಟೆ ಆಗಿರ್ತಕ್ಕಂಥದ್ದು 1 ಕಿಲೋಮೀಟರ್ ದೂರದಲ್ಲಿ, ಅದಕ್ಕೂ ನಮಗೆ ಸಂಬಂಧ ಇರ್ತಕ್ಕಂಥ ವ್ಯವಹಾರ ಇದು. ನಾವು ಇಲ್ಲಿ ಶಾಂತಿ ರೀತಿಯಿಂದ ಇರ್ತಕ್ಕಂಥ ಒಂದು ಇದು, ಎಲ್ಲ ಸಂಬಂಧಿಕರೇ ಇರ್ತಕ್ಕಂಥ ವಾತಾವರಣ ಇದೆ ಇಲ್ಲಿ. ಹಂಗಾಗಿ ನಮಗೆ ಅದಕ್ಕೂ ಏನು ಸಂಬಂಧ ಇದೆ? ಅವ್ರು ಯಾರು ಬಂದು ನಮ್ಮನ್ನು ಹೊಡೆಯೋಕ್ಕೆ? ಇದಕ್ಕೇನು ಕಾನೂನಿನ ಶಿಸ್ತು ಕ್ರಮ ಏನಿಲ್ವಾ?
7:30ಗಾದಾಗ ಇಲ್ಲಿಂದ ಒಂದು 50 ಜನ ಒಂದೇ ಸರಿಗೆ ದೊಂಬಿ ಮಾಡ್ಕೊಂತ ಬಂದ್ಬಿಟ್ಟಿದ್ದಾರೆ. ಅಲ್ಲಿ ಕಾರ್ನರಾಗಿ ಅಲ್ಲಿ ನಿಂತ್ಕೊಂಡಿರೋ ಹುಡುಗರಿಗೆಲ್ಲ ಜೋರು ಮಾಡಿ ಗಾಡಿಗಳ್ನೆಲ್ಲ ದಬ್ಬಿ ಕಲ್ಲು ಗಿಲ್ಲೆಲ್ಲ ತಗೊಂಡು ಎತ್ತಿ ಹೊಡ್ಕೊಂಡು ಮತ್ತು ಅಲ್ಲಿ ಸೈಡಿಂದ ಅಲ್ಲಿಂದನೂ ಹೋಗಿ ಕಿಟಕಿಗಳಿಗೆಲ್ಲ ಕಲ್ಲು ಹೊಡ್ಕೊಂತ ಜೋರಾಗಿ ಕಾರುಗಳಿಗೆ ಮತ್ತು ಈ ಸಂದಾಗ ಬಂದು ಇಲ್ಲೂ ಕಾರುಗಳಿಗೆ ಎಲ್ಲ ಬೈಕ್ಗಳಿಗೆಲ್ಲ ಕಲ್ಲು ಹೊಡೆದು ಜೋರು ಮಾಡ್ಕೊಂತ ಕಲ್ಲೆಲ್ಲ ತೂರ್ಕೊಂತ ಹೋಗ್ಬಿಟ್ರು. ನಿನ್ನೆ 7:30 ಆಗಿತ್ತು, ಸುಮಾರು 7:30ಗೆ. ಆಮೇಲೆಲ್ಲ ಮತ್ತು ರಾತ್ರಿ ಎಲ್ಲ ಫುಲ್ಲು ಎಲ್ಲ ಹಿಂಗೆ ಭಯ ಒಂಥರ, ಯಾರೂ ಮಲಗೇ ಇಲ್ಲ ಸರ್ ರಾತ್ರಿ ಎಲ್ಲ. ರಾತ್ರಿ ಎಲ್ಲ ಇಲ್ಲೆಲ್ಲ ನಿಂತ್ಕೊಂಡು ಎಲ್ಲ ಇದು ಮಾಡ್ಕೊಂಡು ನಾವು ಮತ್ತು ಎಲ್ಲರೂ ಎದ್ದಿದ್ವಿ ಸರ್ ಎಲ್ಲ ರಾತ್ರಿ. ದಿನ ಹಿಂಗೆ ನಮಗೆ ಒಂಥರ ಏನು ಭದ್ರತೆ ಇಲ್ಲ, ಏನೂ ಇಲ್ಲ. ಈ ಥರ ಎಲ್ಲ ದಿನ ಈ ಥರ ಅಶಾಂತಿಯಿಂದ ಇದ್ದರೆ ಜೀವನ ಮಾಡೋದು ಹೆಂಗೆ? ಮಕ್ಕಳಿದ್ದಾರೆ, ಸಣ್ಣ ಸಣ್ಣ ಮಕ್ಕಳು. ಯಾರೇ ನಾವಿಲ್ಲಿ ಯಾರು ಯಾರ ತಂಟೆಗೂ ಹೋಗಲ್ಲ ಸರ್. ನಮ್ದಾಯ್ತು, ನಮ್ಮ ಕೆಲಸ ಆಯ್ತು, ಎಲ್ಲ ಒಂಥರ ಅಫಿಷಿಯಲ್ ಇದರಲ್ಲೇ ಇದ್ದಾವೆ. ಯಾರು ನಾವು ಯಾರ ತಂಟೆಗೂ ಹೋಗಲ್ಲ. ಬರ್ತಾರೆ ಎಲ್ಲ. ಇದು ಒಂಥರ ಹೆಂಗಾಗಿದೆ ಅಂದರೆ ಒಂಥರ ಪಬ್ಲಿಕ್ ಇದಾದಂಗೆ ಆಗ್ಬಿಟ್ಟೈತಿ. ಏನು ಹೇಳಂಗಿಲ್ಲ ಕೇಳಂಗಿಲ್ಲ, ಆ ಥರ ಒಂಥರ ಗಲಾಟೆ ಫುಲ್ಲು ಇದಾದಂಗೆ ಆಗ್ಬಿಡ್ತೈತಿ. ಸ್ವಲ್ಪ ಎಲ್ಲ ನಮಗೆ ಭದ್ರತೆ ಒದಗಿಸ್ಕೊಡ್ಬೇಕು, ಶಾಂತಿಯಿಂದ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀವಿ.
ಮುನ್ನೆಚ್ಚರಿಕಾ ಕ್ರಮವಾಗಿ ಪೊಲೀಸರು davanagere ನಗರದಲ್ಲಿ ರೂಟ್ ಮಾರ್ಚ್ ಕೂಡ ನಡೆಸಿದರು. ಒಟ್ಟಿನಲ್ಲಿ ಶಾಂತವಾಗಿದ್ದ davanagere ಇದೀಗ ಪ್ರಕ್ಷುಬ್ಧವಾಗಿದ್ದು ಕಾಕಿ ಸರ್ಪಗಾವಲು ಹಾಕಲಾಗಿದೆ. ಪೊಲೀಸ್ ಇಲಾಖೆ ಎರಡು ಕೋಮಿನ ಮುಖಂಡರು ಶಾಂತಿ ಕಾಪಾಡುವಂತೆ ಮನವಿ ಮಾಡಿದ್ದಾರೆ.